ನಮಸ್ಕಾರ ಪ್ರೇಕ್ಷಕರೇ, JANANI JANMABHOOMI NEWS NETWORK ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಹಣದ ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರ ವಿಷಯ ಬಗ್ಗೆ ವೇದಿಕೆಗಳ ಮೂಲಕ ಹೊರಬರುತ್ತಿವೆ. ಇದನ್ನು ಕಡಿವಾಣ ಹಾಕಲೇಬೇಕು ಹಿರಿಯ ಅಧಿಕಾರಿಗಳು. ನಮ್ಮ ಒಂದು ಚಾನಲಿಂದ ವಿನಂತಿ. ಈಗಾಗಲೇ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮ ಪಂಚಾಯತಿನಲ್ಲಿ ತೆರಿಗೆ ಹಣವನ್ನು ನಿಧಿ-1 ಹಣವನ್ನು ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರ ಎಸಗಿರುವ PDO Santosh Kumar Teli, bill collector Naganna Mamani, Shravan ಮತ್ತು ಕಾಳಗಿ ತಾಲೂಕಿನ ನಿರ್ವಾಹಕ ಅಧಿಕಾರಿ ಬಸಲಿಂಗಪ್ಪ ಡಿಗ್ಗಿ ಇವರನ್ನು ಕೂಡಲೇ ಕರ್ತವ್ಯದಿಂದ ಅಮಾನತುಗೊಳಿಸಲು ಆಗ್ರಹ ಮಾಡಿರ್ತಾರೆ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಈಗ ಹಿರಿಯ ಅಧಿಕಾರಿಗಳು ನಮ್ಮ ಕಲಬುರಗಿ DC ಆಗಲಿ ಇದನ್ನು ಪರಿಶೀಲಿಸಿ ಕೂಡಲೇ ಇವರನ್ನು ಅಮಾನತುಗೊಳಿಸಬೇಕು ಎಂದು ವಿನಂತಿ ಮಾಡಿಕೊಂಡಿರ್ತಾರೆ.